ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಮಾನೋತ್ಸವ ಆಚರಣೆಯ ಅಂಗವಾಗಿ ಹಮ್ಮಿಕೊಂಡಿರುವ ವಿವಿಧ ಕಾರ್ಯಕ್ರಮಗಳ ಕುರಿತು ಬೆಂಗಳೂರಿನ ಕೇಂದ್ರೀಯ ಕಾಫಿ ಮಂಡಳಿಯ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಎಂ ಕೂರ್ಮಾರಾವ್ ಅವರೊಂದಿಗಿನ ಸಂದರ್ಶನವನ್ನ ಕೇಳೋಣ.
ಪ್ರೀತಿಯ ಶ್ರೋತೃಗಳೇ ಹಾಗೂ ಬೆಳೆಗಾರರೇ, ತಮ್ಮೆಲ್ಲರಿಗೂ ಕೂಡ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಾವು ಯಾವ ವಿಷಯವನ್ನ ಕುರಿತು ಮಾತನಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆ ಚಿಕ್ಕಮಗಳೂರು ಜಿಲ್ಲೆಯ ಬಾಳೆಹೊನ್ನೂರಿನ ಸಮೀಪ ಇದೆ. ಈ ಸಂಸ್ಥೆಗೆ ಈಗ ಶತಮಾನೋತ್ಸವದ ಸಂಭ್ರಮ. ಈ ಸಂಸ್ಥೆ ಪ್ರಾರಂಭವಾಗಿ ನೂರು ವರ್ಷಗಳು ಸಂದಿವೆ. ಸಾವಿರದ ಒಂಬೈನೂರ ಇಪ್ಪತ್ತ ಐದರಲ್ಲಿ ಪ್ರಾರಂಭವಾದಂತಹ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆ ಎರಡು ಸಾವಿರದ ಇಪ್ಪತ್ತ ಐದನೇ ಇಸವಿಗೆ ನೂರು ವರ್ಷಗಳನ್ನು ಪೂರ್ಣಗೊಳಿಸಿದೆ. ಈ ನೂರು ವರ್ಷಗಳ ಒಂದು ಅವಧಿಯಲ್ಲಿ ಸಾಕಷ್ಟು ಗಣನೀಯವಾದಂತಹ ಸೇವೆಯನ್ನ ನಮ್ಮ ಬೆಳೆಗಾರರಿಗೆ ಹಾಗೂ ಕಾಫಿಗೆ ಸಂಬಂಧಪಟ್ಟ ಹಾಗೆ ಈ ಸಂಸ್ಥೆ ನೀಡಿರುವಂಥದ್ದು ಸಂಸ್ಥೆಯ ಹೆಗ್ಗಳಿಕೆ. ಯಾವುದೇ ಒಂದು ಸಂಸ್ಥೆಗೆ ನೂರರ ಸಂಭ್ರಮ ಅಂತ ಅಂದ್ರೆ ಅದು ಸಾಮಾನ್ಯವಾದಂತಹ ಸಾಧನೆ ಅಲ್ಲ. ನೂರು ವರ್ಷಗಳ ಕಾಲ ಆ ಸಂಸ್ಥೆ ಉಳಿದಿದೆ ಅಂತ ಹೇಳಿದ್ರೆ ಅದು ಗಣನೀಯವಾದಂತಹ ಒಂದು ಕೊಡುಗೆಯನ್ನ ಕೆಲವು ವರ್ಗಕ್ಕೆ ನೀಡಿದೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಈ ಒಂದು ಸಂದರ್ಭವನ್ನ ಸ್ಮರಣೀಯವಾಗಿ ಇರಿಸುವ ಸಲುವಾಗಿ ಭಾರತೀಯ ಕಾಫಿ ಮಂಡಳಿ ಬಾಳೆಹೊನ್ನೂರಿನ ಸಮೀಪ ಇರುವ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಆವರಣದಲ್ಲಿ ಶತಮಾನೋತ್ಸವದ ಸಂಭ್ರಮ ಆಚರಣೆಯನ್ನ ಹಮ್ಮಿಕೊಂಡಿದೆ. ಈ ಆಚರಣೆ ಯಾವಾಗ ನಡೀತಾ ಇದೆ, ಹೇಗೆ ಜರುಗುತ್ತೆ, ಏನೆಲ್ಲ ವಿಶೇಷತೆಗಳು ಇರುತ್ತೆ, ನಮ್ಮ ಬೆಳೆಗಾರರು ಹಾಗೂ ಸಾಮಾನ್ಯ ಜನರು ಈ ಒಂದು ಸಂಭ್ರಮೋತ್ಸವದಲ್ಲಿ ಪಾಲ್ಗೊಂಡು ಏನೆಲ್ಲ ಅನುಕೂಲಗಳನ್ನ ಮಾಡಿಕೊಳ್ಳಬಹುದು ಅನ್ನುವಂಥ ವಿಚಾರಗಳನ್ನ ಇವತ್ತಿನ ಸಂಚಿಕೆಯಲ್ಲಿ ನಾವು ತಿಳಿದುಕೊಳ್ಳೋಣ. ಹೆಚ್ಚಿನ ಮಾಹಿತಿಯನ್ನ ಮಾಡಿಕೊಡ್ತಾ ಇದ್ದಾರೆ ಬೆಂಗಳೂರಿನ ಭಾರತೀಯ ಕಾಫಿ ಮಂಡಳಿಯ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಎಂ ಕೂರ್ಮಾರಾವ್ ಅವರು. ಸರ್, ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ಎಲ್ಲ ಶ್ರೋತರಿಗೆ, ಸಮಸ್ತ ಬೆಳೆಗಾರರಿಗೆ, ಎಲ್ಲ ಕಾಫಿ ಸೆಕ್ಟರ್ನ ಸ್ಟೇಕ್ ಹೋಲ್ಡರ್ಸ್ಗಳಿಗೆ, ಕಾಫಿ ಲವರ್ಸ್ಗೆ ಎಲ್ಲರಿಗೂ ನನ್ನ ನಮಸ್ಕಾರ.
ಈ ಒಂದು ನೂರರ ಸಂಭ್ರಮದಲ್ಲಿ ಇರುವಂತಹ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆ ಏನಿದೆಯೋ ಇದರ ಒಂದು ಉಸ್ತುವಾರಿಯನ್ನ ತಾವು ವಹಿಸಿಕೊಂಡಿದ್ದೀರಿ. ಈ ಒಂದು ಹೆಮ್ಮೆಯ ಸಂಸ್ಥೆಯನ್ನ ಮುನ್ನಡೆಸಿಕೊಂಡು ಹೋಗ್ತಾ ಇರ್ತಕ್ಕಂಥವ್ರು. ಈ ಒಂದು ಸಂದರ್ಭದಲ್ಲಿ ತಾವು ನಮ್ಮ ಭಾರತೀಯ ಕಾಫಿ ಮಂಡಳಿಯ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಯಾಗಿ ಈ ಒಂದು ಸಂದರ್ಭದಲ್ಲಿ ಏನನ್ಸುತ್ತೆ?
ತಮಗೆಲ್ಲರಿಗೂ ಗೊತ್ತಿರುವಂತೆ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆ ಹತ್ತೊಂಬತ್ತು ನೂರ ಇಪ್ಪತ್ತೈದರಲ್ಲಿ ಅಂದಿನ ಸರ್ಕಾರ, ಕೃಷಿ ಇಲಾಖೆ, ಉಪಾಸಿ ಸಂಸ್ಥೆ ಮತ್ತು ಎಲ್ಲ ಸ್ಟೇಕ್ ಹೋಲ್ಡರ್ಸ್ ಸಹಯೋಗದೊಂದಿಗೆ ಆರಂಭಗೊಂಡಿದೆ.
ನಾವು ಹೆಮ್ಮೆಯಿಂದ ಹೇಳಬಹುದು, ಇಂಥ ಒಂದು prestigious and premier world class research institute ನಮ್ಮ ಇಂಡಿಯಾದಲ್ಲಿ ಇದೆ. ಅದು ನಮಗೆಲ್ಲರಿಗೂ ಒಂದು ಹೆಮ್ಮೆ ಅಂತ ಒಂದು ವಿಷಯ. ಈ ಸಂಸ್ಥೆ ಈಗ ಎರಡು ಸಾವಿರ ಇಪ್ಪತ್ತೈದರಲ್ಲಿ ನೂರರ ಸಂಭ್ರಮದಲ್ಲಿದೆ, ಶತಮಾನದ ಸಂಭ್ರಮದಲ್ಲಿದೆ. ಈ ನೂರು ವರ್ಷದಲ್ಲಿ ಸುಮಾರು ಸಾಧನೆಗಳನ್ನು ಮಾಡಿದೆ. ವಿಶೇಷವಾಗಿ ಹೇಳಬೇಕಂದ್ರೆ ಹದಿನಾರು ವೆರೈಟೀಸನ್ನು ತಂದಿದೆ, ಹದಿಮೂರು ಅರೇಬಿಕಾ, ಮೂರು ರೋಬಸ್ಟಾ ವೆರೈಟೀಸು. ಅದೇ ರೀತಿಯಲ್ಲಿ ನಾವು one of the world largest germ plasm repository ಕೂಡ ನಮ್ಮಲ್ಲಿ ಇದೆ. ವಿಶೇಷವಾಗಿ ಟೆಕ್ನಾಲಜಿ ಇನ್ಫ್ಯೂಷನು, ಹೊಸ ಟೆಕ್ನಾಲಜೀಸ್ ತರುವುದು, ಅದೇ ರೀತಿ ಟೆಕ್ನಾಲಜಿ ಟ್ರಾನ್ಸ್ಫರ್ ರೈತರಿಗೆ ಮತ್ತು ಬೆಳೆಗಾರರಿಗೆ ತಲುಪಿಸುವ ನಿಟ್ಟಿನಲ್ಲಿ ಕೂಡ ಸುಮಾರು ಕೆಲಸ ಮಾಡಿದೆ. ಇದರಲ್ಲಿ ಎಲ್ಲ ಸೈಂಟಿಸ್ಟು ಮತ್ತು ನಮ್ಮ ಎಲ್ಲ ಬೆಳೆಗಾರರದು ಮತ್ತು ಎಲ್ಲ ಕಾಫಿ ಸ್ಟೇಕ್ ಹೋಲ್ಡರ್ಸ್ದು, ಅಸೋಸಿಯೇಷನ್ಸ್ಗಳದ್ದು ಮತ್ತು ನಮ್ಮ ಸರ್ಕಾರದ್ದು ವಿಶೇಷವಾದ ಒಂದು ಪಾತ್ರ ಇದೆ. ಈ ಶತಮಾನದ ಸಂಭ್ರಮದಲ್ಲಿ ಎಲ್ಲ ಯಾರ್ಯಾರು ಕೊಡುಗೆ ನೀಡಿದ್ದಾರೆ ಇಂಥ ಒಂದು ಸಂಸ್ಥೆಯಲ್ಲಿ ಮತ್ತು ನಮ್ಮ ಕಾಫಿ ಸೆಕ್ಟರ್ಗೆ ಯಾರು ಕೊಡುಗೆ ನೀಡಿದ್ದಾರೆ ಅವರನ್ನೆಲ್ಲ ಸ್ಮರಣೆ ಮಾಡುವುದು, ಅವರಿಗೆ ಎಲ್ಲ ಕೂಡ ಒಂದು ಅಭಿನಂದನೆ ಸಲ್ಲಿಸುವುದು ನಮ್ಮೆಲ್ಲರದ್ದು ಒಂದು ಕರ್ತವ್ಯ ಆಗುತ್ತದೆ. ಅದೇ ರೀತಿಯಲ್ಲಿ ಈ ಒಂದು ಸಂದರ್ಭ ನನಗನ್ನಿಸ್ತಾ ಇದೆ, ಈ ಶತಮಾನ ಸಂಭ್ರಮದಲ್ಲಿ ಭಾಗವಹಿಸುವುದು ಕೂಡ ನನಗೆ ಒಂದು ಅದೃಷ್ಟ, ನನಗೊಂದು ಅವಕಾಶ ಅಂತಲೇ ನಾನು ಭಾವಿಸ್ತಾ ಇದ್ದೇನೆ.
ಈ ಒಂದು ಸಂಭ್ರಮದ ಕ್ಷಣಗಳೇನಿದ್ದಾವೋ ಇದುಗಳನ್ನ ಹಂಚಿಕೊಳ್ಳಿಕ್ಕೆ, ಮತ್ತೊಮ್ಮೆ ಇದರ ನೆನಪನ್ನ ಮಾಡಿಕೊಳ್ಳಿಕ್ಕಾಗಿ ತಾವು ಮೂರು ದಿವಸಗಳ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀರಿ. ಈ ಕಾರ್ಯಕ್ರಮ ಎಲ್ಲಿ ನಡೀತಾ ಇದೆ ಮತ್ತೆ ಯಾವಾಗ ನಡೀತಾ ಇದೆ?
ನಾವು ಈ ಕಾರ್ಯಕ್ರಮ ಸಂಬಂಧಪಟ್ಟವಾಗಿ ಕರ್ಟೈನ್ ರೈಸರ್ ಪ್ರೋಗ್ರಾಮ್ ಜುಲೈ ಹದಿನೆಂಟನೇ ತಾರೀಕು ಮಾಡುವಾಗ ಎಲ್ಲ ಸ್ಟೇಕ್ ಹೋಲ್ಡರ್ಸ್ ಅಸೋಸಿಯೇಷನ್ ಜೊತೆಗೆ ಒಂದು ಚರ್ಚೆ ಮಾಡಿ ಅವರ ಒಂದು ಸಲಹೆ ಸೂಚನೆಗಳೊಂದಿಗೆ ಈ ಕಾರ್ಯಕ್ರಮವನ್ನು ಮೂರು ದಿವಸಗಳ ಕಾಲ ಮಾಡಬೇಕಂತ ಒಂದು ನಿರ್ಣಯಿಸಲಾಗಿದೆ. ಅದರಂತೆ ಇಪ್ಪತ್ತು ಡಿಸೆಂಬರ್ ಎರಡು ಸಾವಿರ ಇಪ್ಪತ್ತೈದರಿಂದ ಇಪ್ಪತ್ತೆರಡು ಡಿಸೆಂಬರ್ ಇಪ್ಪತ್ತೈದು ತನಕ ಮೂರು ದಿವಸಗಳ ಕಾಲ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ಬೇರೆ ಬೇರೆ ಕಾರ್ಯಕ್ರಮಗಳ ಜೊತೆಗೆ ಆಯೋಜನೆ ಮಾಡಲಾಗಿದೆ.
ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಆವರಣದಲ್ಲೇ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ.
ರೈತರಿಗೆ, ಬೆಳೆಗಾರರಿಗೆ ಮತ್ತು ಎಲ್ಲ ಕಾಫಿ ಸೆಕ್ಟರ್ ಸ್ಟೇಕ್ ಹೋಲ್ಡರ್ಸ್ಗೆ ಅನುಕೂಲ ಆಗಲಿ ಅಂತ ಮತ್ತು ಈ ಸಂಸ್ಥೆ ಏನಿದೆ ನಮ್ಮ ಸಿ ಸಿ ಆರ್ ಐ, ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆ, ಸೆಂಟ್ರಲ್ ಕಾಫಿ ರಿಸರ್ಚ್ ಇನ್ಸ್ಟಿಟ್ಯೂಟ್ ಏನು ಬಾಳೆಹೊನ್ನೂರು, ಚಿಕ್ಕಮಗಳೂರು ಜಿಲ್ಲೆ, ಕರ್ನಾಟಕದಲ್ಲಿದೆ. ಈ ಸ್ಥಳದಲ್ಲಿನೇ, ಈ ಆವರಣದಲ್ಲಿನೇ ಮೂರು ದಿವಸಗಳ ಕಾಲ ಈ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಯಲಿ.
ಸುಮಾರು ಮೂರು ದಿವಸಗಳ ಕಾಲ ಈ ಒಂದು ಸಮಾರಂಭವನ್ನು ತಾವು ಆಯೋಜನೆಯನ್ನ ಮಾಡಿದ್ದೀರಿ. ಮತ್ತೆ ಬಹಳ ವಿಶೇಷವಾಗಿ ಅನೇಕ ವೈಶಿಷ್ಟ್ಯತೆಗಳೊಂದಿಗೆ ಈ ಒಂದು ಕಾರ್ಯಕ್ರಮವನ್ನ ಬಹಳ ಅರ್ಥಪೂರ್ಣವಾಗಿ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ತಾವು ಮಾಡ್ತಾ ಇರ್ತಕ್ಕಂಥದ್ದು. ಈ ಮೂರು ದಿವಸಗಳ ಕಾಲಾವಧಿಯಲ್ಲಿ ಏನೆಲ್ಲ ವಿಶೇಷತೆಗಳು ಮತ್ತು ಏನೆಲ್ಲ ವಿಶಿಷ್ಟ ಕಾರ್ಯಕ್ರಮಗಳನ್ನ ಆಯೋಜನೆಯನ್ನ ಮಾಡಿದ್ದೀರಿ, ಇದರ ಬಗ್ಗೆ ವಿವರವಾಗಿ ತಿಳಿಸ್ಕೊಡಿ.
ಈ ಮೂರು ದಿವಸದ ಕಾರ್ಯಕ್ರಮವನ್ನು ಒಂದು ಅರ್ಥಪೂರ್ಣವಾಗಿ ಆಚರಣೆ ಮಾಡುವ ನಿಟ್ಟಿನಲ್ಲಿ ನಾವು ಎರಡು ಥರ ಇದನ್ನು ಯೋಚನೆ ಮಾಡಿ ಆಯೋಜನೆ ಮಾಡಲಾಗಿದೆ. ಒಂದು, ಈ ನೂರು ವರ್ಷದಲ್ಲಿ ಕಾಫಿ ಸೆಕ್ಟರಲ್ಲಿ ಯಾವ ರೀತಿ ಬೆಳವಣಿಗೆ ಆಗಿದೆ, ಈ ಸಂಸ್ಥೆಯ ಯಾವ ರೀತಿ ಕೊಡುಗೆ ನೀಡಿದೆ, ಅದನ್ನೆಲ್ಲ ಸ್ಮರಣೆ ಮಾಡುವುದು, ಅದರ ಬಗ್ಗೆ ಚರ್ಚೆ ಮಾಡುವುದರ ಜೊತೆಗೆ ಮುಂದಿನ ನೂರು ವರ್ಷಕ್ಕೂ ಕೂಡ ಯಾವ ರೀತಿ ನಾವು ನಮ್ಮ ಕಾಫಿ ಸೆಕ್ಟರ್ಗೆ ಬೆಳವಣಿಗೆ ಆಗಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡುವ ನಿಟ್ಟಿನಲ್ಲಿ ಕೂಡ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಳ್ಳಲಾಗಿದೆ.
ಎಲ್ಲ ಶ್ರೋತರಿಗೆ ಗೊತ್ತಿರುವಂತೆ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಮನ್ ಕಿ ಬಾತ್ನಲ್ಲಿ ಭಾರತೀಯ ಕಾಫಿ ಬಗ್ಗೆ, ವೈಶಿಷ್ಟ್ಯತೆ ಬಗ್ಗೆ, ಪ್ರಾಮುಖ್ಯತೆ ಬಗ್ಗೆ ವಿವರವಾಗಿ ನೀಡಿದ್ದಾರೆ. ಅದರಂತೆ ವಿಕಸಿತ ಭಾರತ ಏನಿದೆ, ನಮ್ಮದು ಒಂದು ಡ್ರೀಮ್ ಏನಿದೆ, ವಿಷನ್ ಏನಿದೆ, ಎರಡು ಸಾವಿರದ ಇಪ್ಪತ್ತೇಳಕ್ಕೆ ವಿಕಸಿತ ಭಾರತ ಆಗಬೇಕು ಅಂತ, ಅದರಂತೆ ನಮಗೆ ಒಂದು ವಿಷನು ಮತ್ತು ಒಂದು ಲಾಂಗ್ ಟರ್ಮ್ ಗೋಲ್ಸ್ ಕೂಡ ನೀಡಿದ್ದಾರೆ. ಅದರಂತೆ ಮಾನ್ಯ ಸಚಿವರು ಶ್ರೀ ಪಿಯೂಷ್ ಗೋಯಲ್ ಅವರದು ಮತ್ತು ನಮ್ಮ ಕಾರ್ಯದರ್ಶಿಗಳ ಮತ್ತು ನಮ್ಮ ಒಂದು ಮಿನಿಸ್ಟ್ರಿದು ಏನಿದೆ ಅವರದ್ದು ಒಂದು ಗೈಡೆನ್ಸು ಮತ್ತು ಡೈರೆಕ್ಷನು, ಸಲಹೆ ಸೂಚನೆಗಳಂತೆ ನಾವು ಹೇಗೆ ನಮ್ಮ ಕಾಫಿ ಸೆಕ್ಟರನ್ನು ಮತ್ತು ನಮ್ಮ ಎಲ್ಲ ಸ್ಟೇಕ್ ಹೋಲ್ಡರ್ಸ್ ಇನ್ವಾಲ್ವ್ ಮಾಡಿಕೊಂಡು ಹೇಗೆ ಹೋಗಬೇಕು ಅನ್ನೋದ್ರ ಬಗ್ಗೆ ಕೂಡ ಒಂದು ರೂಪುರೇಷೆಗಳು ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ರೋಡ್ ಮ್ಯಾಪ್, ಒಂದು ರೂಟ್ ಮ್ಯಾಪ್ ಕೂಡ ರೆಡಿ ಮಾಡಿಸ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಈ ಕಾರ್ಯಕ್ರಮ ನಮಗೆ ಉಪಯೋಗ ಆಗಲಿದೆ. ಸೊ ಆ ನಿಟ್ಟಿನಲ್ಲಿ ಈ ಮೂರು ದಿವಸಗಳ ಕಾಲ ಕೂಡ ನಮ್ಮ ಹಿಂದೆ ಏನೇನು ಸಾಧನೆಗಳಾಗಿದೆ ಮತ್ತು ಮುಂದೆ ನಾವು ಹೇಗೆ ನಡೆದುಕೊಂಡು ಹೋಗಬೇಕು, ಯಾವ ರೀತಿ ನಮ್ಮ ಕಾಫಿ ಸೆಕ್ಟರ್ ಬೆಳವಣಿಗೆ ಆಗಬೇಕು ಮತ್ತು ಯಾವ ರೀತಿ ನಮ್ಮ ಎಲ್ಲ ಸ್ಟೇಕ್ ಹೋಲ್ಡರ್ಸ್, ಯಾಕಂದರೆ ನಮ್ಮ ಕಾಫಿ ಸೆಕ್ಟರ್ ಬಗ್ಗೆ ಹೇಳಬೇಕಂದ್ರೆ ವಿಶೇಷವಾಗಿ ಕಾಫಿ ಬೋರ್ಡು, ಕಾಫಿ ಸೆಕ್ಟರ್ ಅಂದರೆ ಎಂಟೈರ್ ಕಾಫಿ ವ್ಯಾಲ್ಯೂ ಚೈನ್ ಬಗ್ಗೆ ನಾವು ನೋಡ್ತೀವಿ. ಕಾಫಿ ವ್ಯಾಲ್ಯೂ ಚೈನ್ ಅಂದರೆ ನಮ್ಮದು ಈಗ ಬೆಳೆಗಾರರಿಂದ ಹಿಡಿದು ಮತ್ತು ನಮ್ಮ processors, curers, roasters, traders, exporters, coffee cafe owners, cafe entrepreneurs ಮತ್ತು ಸುಮಾರು ಎಂಟರ್ಪ್ರಿನರ್ಸು ಮತ್ತು ಕಾಫಿ ಲವರ್ಸು, ಕನ್ಸ್ಯೂಮರ್ಸು, ಇಷ್ಟು ಎಲ್ಲ ಒಳಗೊಂಡಂಥ ಒಂದು ವ್ಯಾಲ್ಯೂ ಚೈನ್ ನಮಗೆ ಇದೆ. ಆ ಎಂಟೈರ್ ವ್ಯಾಲ್ಯೂ ಚೈನ್ ಕವರ್ ಮಾಡೋ ನಿಟ್ಟಿನಲ್ಲಿ, ಎಂಟೈರ್ ಕಾಫಿ ಸೆಕ್ಟರ್ ಕವರ್ ಮಾಡೋ ನಿಟ್ಟಿನಲ್ಲಿ ನಾವು ಈ ಮೂರು ದಿವಸಗಳಲ್ಲಿ ಕಾರ್ಯಕ್ರಮಗಳನ್ನು, ರೂಪುರೇಷೆಗಳನ್ನು ಮಾಡಿಕೊಂಡಿದ್ದೇವೆ. ವಿಶೇಷವಾಗಿ ನಾನು ಈಗಾಗಲೇ ಹೇಳಿದಂತೆ ಡಿಸೆಂಬರ್ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಶನಿವಾರ ದಿವಸ ಬೆಳಗ್ಗೆ ಇದು ಉದ್ಘಾಟನೆ ಆಗಲಿದೆ. ಡಿಸೆಂಬರ್ ಇಪ್ಪತ್ತೆರಡು ಸೋಮವಾರ ಎರಡು ಸಾವಿರದ ಇಪ್ಪತ್ತೈದು ಅದರಲ್ಲಿ ನಮಗೆ ಮುಕ್ತಾಯಗೊಂಡಲಿದೆ. ಆ ರೀತಿ ನಾವು ಕಾರ್ಯಕ್ರಮ ಮಾಡಿಕೊಂಡಿದ್ದೀವಿ. ಈ ಮೂರು ದಿವಸಗಳಲ್ಲಿ ಕೂಡ ಎಲ್ಲ ಬೆಳೆಗಾರರಿಗೆ ಮತ್ತು ಸಮಸ್ತ ಕಾಫಿ ಸೆಕ್ಟರ್ ವ್ಯಾಲ್ಯೂ ಚೈನಲ್ಲಿರುವ ಎಲ್ಲ ಸ್ಟೇಕ್ ಹೋಲ್ಡರ್ಸ್ಗೆ ಅನುಕೂಲ ಆಗಲಿ ಅಂತ ವಿಶೇಷ ಆಕರ್ಷಣೆ ಅಂದರೆ ಸುಮಾರು ಆಕರ್ಷಣೆಗಳಿವೆ. ಇದರಲ್ಲಿ ನಾನು ಒಂದೊಂದೇ ಹೇಳಬೇಕಂದ್ರೆ ಮುಖ್ಯವಾಗಿ ಫೀಲ್ಡ್ ಡೆಮಾನ್ಸ್ಟ್ರೇಷನ್ಸ್ ಅಂತ, ಇದು ಮಾನ್ಯ ನಮ್ಮ ಅಧ್ಯಕ್ಷರು ದಿನೇಶ್ರವರು ಮತ್ತು ನಮ್ಮ ಎಲ್ಲ ಕಾಫಿ ಸೆಕ್ಟರ್ನಲ್ಲಿರುವ ಎಲ್ಲ ಹಿರಿಯರು ಮತ್ತು ಸ್ಟೇಕ್ ಹೋಲ್ಡರ್ಸ್ ಜೊತೆಗೆ ಸುಮಾರು ಬಾರಿ ಯೋಚನೆ ಮಾಡಿ ಮತ್ತು ನಮ್ಮೆಲ್ಲ ಸೈಂಟಿಸ್ಟ್ ಮತ್ತು ಇಲ್ಲಿರುವ ಸ್ಟಾಫ್ ಸಹಕಾರ ಜೊತೆಗೆ ಫೀಲ್ಡ್ ಡೆಮಾನ್ಸ್ಟ್ರೇಷನ್ಸ್ ರೆಡಿ ಮಾಡಿದರು. ಸುಮಾರು ತಿಂಗಳಿಂದ ಕೆಲಸ ಆಗಿದೆ ಇದಕ್ಕೆ. ಇಪ್ಪತ್ತೈದಕ್ಕೂ ಹೆಚ್ಚು ಫೀಲ್ಡ್ ಡೆಮಾನ್ಸ್ಟ್ರೇಷನ್ಸು ಅಂದರೆ ಬೇರೆ ಬೇರೆ ಟೆಕ್ನಾಲಜೀಸನ್ನು ಹೇಗೆ ಉಪಯೋಗ ಮಾಡಬಹುದು, ಬೆಳೆಗಾರರಿಗೆ ಹೇಗೆ ಅನುಕೂಲ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ, ಪ್ಲಸ್ ಅದನ್ನು ಹ್ಯಾಂಡ್ಸ್ ಆನ್ ಆಗುವ ನಿಟ್ಟಿನಲ್ಲಿ ಪ್ರಾಕ್ಟಿಕಲ್ ಆಗಿ ಅವರು ಅಲ್ಲಿನೇ ಈಗ ಏನಾದರೂ ಸ್ಪ್ರೇ ಮಾಡಬೇಕಂದ್ರೆ ಹೇಗೆ ಸ್ಪ್ರೇ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಅವರಿಗೆ ಈಸಿಯಾಗಿ ತಿಳಿಸುವ ನಿಟ್ಟಿನಲ್ಲಿ ಒಂದು ಪ್ರಾಕ್ಟಿಕಲ್ ಅಪ್ರೋಚ್ನಲ್ಲಿ ಹ್ಯಾಂಡ್ಸ್ ಆನ್ ಆಗುವ ನಿಟ್ಟಿನಲ್ಲಿ ಅದನ್ನು ಆಯೋಜನೆ ಮಾಡಲಾಗಿದೆ. ಎಲ್ಲ ಬೆಳೆಗಾರರು ಮತ್ತು ಎಲ್ಲ ಕಾಫಿ ಸೆಕ್ಟರ್ ಸ್ಟೇಕ್ ಹೋಲ್ಡರ್ಸ್ ಇದನ್ನು ಉಪಯೋಗ ಮಾಡಿಸ್ಕೋಬೇಕಂತ ನಾನು ವಿನಂತಿ ಮಾಡ್ತೇನೆ. ಅದೇ ರೀತಿಯಲ್ಲಿ ನಾನು ಈಗಾಗಲೇ ಹೇಳಿದಂತೆ ನಮ್ಮ coffee sector value chain, entire value chain cover ಮಾಡುವ ನಿಟ್ಟಿನಲ್ಲಿ ನೂರ ನಲವತ್ತಕ್ಕೂ ಹೆಚ್ಚು ಎಕ್ಸಿಬಿಷನ್, ಸುಮಾರು ಎಕ್ಸಿಬಿಷನ್ಸು, ಅದು ಟೆಕ್ನಾಲಜಿ ಸಂಬಂಧಪಟ್ಟವಾಗಿರ್ಬೋದು, ಪ್ರಾಡಕ್ಟ್ ಸಂಬಂಧಪಟ್ಟವಾಗಿರ್ಬೋದು, ಮತ್ತು ಬಯರ್ ಸೆಲ್ಲರ್ಸ್ಗೆ ಇಂಟ್ರಾಕ್ಷನ್ ಆಗುವ ನಿಟ್ಟಿನಲ್ಲಿ ಯಾವಾಗಲೂ ಕೂಡ ಈ ಬಯರ್ ಸೆಲ್ಲರ್ಸ್ ಕನೆಕ್ಟ್ ಆಗುವ ನಿಟ್ಟಿನಲ್ಲಿ ಕೂಡ ಸುಮಾರು ಎಕ್ಸಿಬಿಷನ್ಸ್ ಕೂಡ ಆಯೋಜನೆ ಮಾಡಲಾಗಿದೆ. ಸ್ಟಾರ್ಟಪ್ ಪೆವಿಲಿಯನ್ ಕೂಡ ಇದೆ ಅದರಲ್ಲಿ. ಸೊ ಈ ರೀತಿ ಅದನ್ನು ಕೂಡ ಎಲ್ಲರೂ ಉಪಯೋಗಿಸಿ ಮಾಡ್ಕೋಬೇಕಂತ ಒಂದು ಆಗ್ತದೆ, ಎಕ್ಸಿಬಿಷನ್ಸ್ ಒಂದಿದೆ. ಅದೇ ರೀತಿಯಲ್ಲಿ ನಾನು ಈಗಾಗಲೇ ಹೇಳಿದಂತೆ ನಮ್ಮ ಭವಿಷ್ಯತ್ ಪ್ರಣಾಳಿಕೆ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಮತ್ತು ನಮ್ಮ ಮಾನ್ಯ ಸಚಿವರು ಏನು ನಮಗೆ ಮತ್ತು ಕಾಫಿ ಸೆಕ್ಟರ್ ಎಲ್ಲ ಸ್ಟೇಕ್ ಹೋಲ್ಡರ್ಸ್ದು ಯಾವ ರೀತಿ ನಮ್ಮ ಮುಂದಿನ ದಿವಸಗಳಲ್ಲಿ ನಮ್ಮದು ಕೆಲಸಗಳಾಗಬೇಕು, ಸೆಕ್ಟರ್ ಹೇಗೆ ಬೆಳವಣಿಗೆ ಆಗಬೇಕು ಅನ್ನೋದು ಸಂಬಂಧಪಟ್ಟವಾಗ ಕೂಡ ಚರ್ಚೆಗಳಾಗುವ ನಿಟ್ಟಿನಲ್ಲಿ ಹತ್ತಕ್ಕೂ ಹೆಚ್ಚು ಸುಮಾರು ಕಾನ್ಫರೆನ್ಸಸ್ಸು, ವರ್ಕ್ಶಾಪ್ಸು ನಾವು ಇದರಲ್ಲಿ ಆಯೋಜನೆ ಮಾಡಲಾಗ್ತದೆ. ಹಿರಿಯ ಸೈಂಟಿಸ್ಟ್ ಇರ್ಬೋದು, ಹಿರಿಯ ರಿಸೋರ್ಸ್ ಪರ್ಸನ್ಸು, ಸುಮಾರು ಎಂಟೈರ್ ಸೆಕ್ಟಾರಿಂದ ಇದರಲ್ಲಿ ಅವರವರ ಸಲಹೆ ಸೂಚನೆಗಳು ಮತ್ತು ಅವರ ಇನ್ಪುಟ್ಸ್ ಎಲ್ಲ ನೀಡಲಿದ್ದಾರೆ. ಸೊ ಇದನ್ನು ಕೂಡ ಉಪಯೋಗಿಸಿ ಮಾಡ್ಕೋಬೇಕಂತ ವಿನಂತಿ ಮಾಡ್ತೀವಿ. ಅದೇ ರೀತಿ ಒಂದು ಇನ್ನೊಂದು ಸ್ಪೆಷಲ್ ಅಟ್ರಾಕ್ಷನ್ ಅಂತ ಹೇಳಬೇಕಂದ್ರೆ coffee experience zone, coffee brew bar ಅಂತ, ಕಾಫಿ ಎಕ್ಸ್ಪೀರಿಯನ್ಸ್ ಝೋನ್ ಅಂತ. ವಿಶೇಷವಾಗಿ ನಮ್ಮ ಬೆಳೆಗಾರರಿಗೆ ತಾವು ಏನು ಬೆಳೆದಿದ್ದಾರೆ ಅದನ್ನು ಆ ಪ್ರೊಫೈಲ್ ಹೇಗಿರ್ತದೆ, ಕಾಫಿ ಪ್ರೊಫೈಲ್ ಹೇಗಿರ್ತದೆ, ಕ್ವಾಲಿಟಿ ಪ್ಯಾರಾಮೀಟರ್ಸ್ ಹೇಗಿರ್ತದೆ, ಟೇಸ್ಟಿಂಗ್ ಪ್ರೊಫೈಲ್ ಹೇಗಿರ್ತದೆ, ಅದನ್ನು ಎಕ್ಸ್ಪೀರಿಯನ್ಸ್ ಮಾಡುವ ನಿಟ್ಟಿನಲ್ಲಿ ಕೂಡ ಅದು ಒಂದು ಝೋನ್ ಒಂದು ಅದು ಕೂಡ ಅವಕಾಶ ನೀಡಲಾಗಿದೆ. ಅದನ್ನು ಕೂಡ ಅದರಲ್ಲಿ ತಾವು ನೋಡಬಹುದು. ಈ ಕಾರ್ಯಕ್ರಮಗಳೆಲ್ಲ ಕೂಡ ನಾವು ಯಾವ ರೀತಿ ನಾನು ಈಗಾಗಲೇ ಹೇಳಿದಂತೆ ಕರ್ಟೈನ್ ರೈಸರ್ ಪ್ರೋಗ್ರಾಮ್ ಜುಲೈ ಹದಿನೆಂಟನೇ ತಾರೀಕು ಆಗುವಾಗ ನಮ್ಮ ಎಲ್ಲ ಅಸೋಸಿಯೇಷನ್ಸು ಮತ್ತು ನಮ್ಮ ಎಲ್ಲ ಸ್ಟೇಕ್ ಹೋಲ್ಡರ್ಸು ಅವರ ಒಂದು ಇನ್ಪುಟ್ಸ್ ಬೇಸಿಸ್ ಮೇಲೆ ಇದನ್ನು ಡಿಸೈನ್ ಮಾಡಲಾಗಿದೆ, ಇದನ್ನು ಆಯೋಜನೆ ಮಾಡಲಾಗಿದೆ. ಅವರೆಲ್ಲರ ಸಹಕಾರ ಕೂಡ ನಮ್ಗೆ ಯಾವಾಗಲೂ ಇರ್ತಾ ಇದೆ. ಅವರೆಲ್ಲರ ಭಾಗವಹಿಸಿಕೆಯಿಂದಲೇ ಇಷ್ಟು ತನಕ ಮಾಡೋಕ್ಕೆ ಸಾಧ್ಯ ಆಗಿದೆ. ಸೊ ಪ್ರತಿಯೊಂದು ಸ್ಟೇಜಲ್ಲೂ ಕೂಡ ಅವರ ಇನ್ವಾಲ್ವ್ಮೆಂಟು, ಪಾರ್ಟ್ನರ್ಶಿಪ್ ಜೊತೆಗೆ ನಾವು ಇಷ್ಟನ್ನೆಲ್ಲ ಮಾಡಿದ್ವಿ. ಸುಮಾರು ಪರಿಶ್ರಮ ಇದೆ, ಸುಮಾರು ಎಫರ್ಟ್ ಇದೆ ಇದನ್ನೆಲ್ಲ ಮಾಡುವ ನಿಟ್ಟಿನಲ್ಲಿ. ಯಾಕಂದರೆ ಇದು ಯಾವ ರೀತಿ ಅಂದರೆ ಇದರಿಂದ ಯಾರು ಬಂದಿದ್ದರೂ ಕೂಡ ಇಲ್ಲಿ ಬೆಳೆಗಾರರು ಇರ್ಬೋದು, ಕಾಫಿ ಸೆಕ್ಟರ್ನ ಯಾವುದೇ ಸ್ಟೇಕ್ ಹೋಲ್ಡರ್ ಇರ್ಬೋದು, ಇಲ್ಲಿ ಬಂದಿದ್ದಾರೆ ಅಂದರೆ ನಾನು ಏನು ಕಲಿತಿದ್ದೀನಿ, ನಾನು ಯಾವುದು ಇದರಿಂದ ತಗೊಂಡು ಹೋಗ್ಬೋದು, ಯಾವುದು ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗ್ಬೋದು, ಅಥವಾ ನನ್ನ ಕಾಂಟ್ರಿಬ್ಯೂಷನ್ ಹೇಗೆ ಇಲ್ಲಿ ಕೊಡಬಹುದು ಅನ್ನೋ ನಿಟ್ಟಿನಲ್ಲಿ ಒಂದು ನನ್ನಿಂದ ಏನು ಕಾಂಟ್ರಿಬ್ಯೂಷನ್ ಕೊಡ್ಬೋದು ಈವೆಂಟ್ಗೆ, ಇನ್ನೊಂದು ನಾನು ಈವೆಂಟಿಂದ ಏನು ತಗೊಂಡು ಹೋಗ್ಬೋದು, ಎರಡೂ ನಿಟ್ಟಿನಲ್ಲಿ ಕೂಡ ಇದಕ್ಕೆ ಆಗುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ರೂಪುರೇಷೆ ಆಗಲಾಗಿದೆ. ಸೊ ನಾನು ಈಗಾಗಲೇ ಹೇಳಿದಂತೆ ಇದು ಒಂದು ಸಂಸ್ಥೆಯ ಒಂದು ಕಾರ್ಯಕ್ರಮ ಅಂತಲ್ಲ, ಇದು ಎಲ್ಲ ಕಾಫಿ ಸೆಕ್ಟಾರ್ನ ಎಲ್ಲ ಸ್ಟೇಕ್ ಹೋಲ್ಡರ್ಸು ಮತ್ತು ಎಲ್ಲ ಅಸೋಸಿಯೇಷನ್ಸ್, ಎಲ್ಲ ಬೆಳೆಗಾರರದ್ದು ಎಂಟೈರ್ ಚೈನ್ದು ಒಂದು ಸಮಿಷ್ಟಿ ಕೃಷಿಯಿಂದ ಆಗ್ತಾ ಇರೋ ಒಂದು ಕಾರ್ಯಕ್ರಮ ಇದು. ಸೊ ಅವರೆಲ್ಲರ ಭಾಗವಹಿಸಿಕೆ ಜೊತೆಗಿಂದ ಆಗ್ತಾ ಇರೋದು. ಅದೇ ರೀತಿಯಲ್ಲಿ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡ ಇದರಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಸುಮಾರು ಎಂಟೈರ್ ಸೆಕ್ಟಾರಿಂದ ಕೂಡ, ಎಂಟೈರ್ ಕಂಟ್ರಿಯಿಂದ ಮತ್ತು ಬೇರೆ ಬೇರೆ ಪ್ರದೇಶಗಳಿಂದ ಕೂಡ, ಬೇರೆ ದೇಶಗಳಿಂದ ಕೂಡ ಬರುವ ರೀತಿಯಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಸೊ ಇದರಲ್ಲಿ ತಾವು ಭಾಗವಹಿಸಿ ಇದನ್ನು ಆಸ್ವಾದನೆ ಮಾಡಿ ಇದನ್ನು ಏನು ಎಂಜಾಯ್ ಮಾಡುವ ರೀತಿಯಲ್ಲಿ ಮಾಡಬೇಕು. ಯಾರು ಬಂದಿದ್ದರೂ ಕೂಡ ಅವರ ಕುಟುಂಬ ಸಮೇತ ಬಂದು ಇದನ್ನು ಒಂದು ಖುಷಿಯಾಗಿ ಪಡೆಯುವ ನಿಟ್ಟಿನಲ್ಲಿ ಮತ್ತು ಏನೋ ಒಂದು ಕಲ್ತ್ಕೊಂಡು ಹೋಗುವ ನಿಟ್ಟಿನಲ್ಲಿ ಮತ್ತು ನಮ್ಮ ಕಾಂಟ್ರಿಬ್ಯೂಷನ್ ಆಗುವ ನಿಟ್ಟಿನಲ್ಲಿ, ಸೆಕ್ಟಾರ್ ಕಾಂಟ್ರಿಬ್ಯೂಷನ್ ಆಗುವ ನಿಟ್ಟಿನಲ್ಲಿ ಇದು ಒಂದು ಆಯೋಜನೆ ಆಗ್ತಾ ಇದೆ. ತಮ್ಮೆಲ್ಲರೂ ಕೂಡ ಇದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಂತ ಮತ್ತೊಮ್ಮೆ ತಮಗೆಲ್ಲರೂ ಕೂಡ ನಾನು ವಿಶೇಷವಾಗಿ ಒಂದು ಆಹ್ವಾನ ನೀಡುತ್ತಾ ಇದ್ದೇನೆ. ಸೊ ಇದರಲ್ಲಿ ವಿಶೇಷವಾಗಿ ಏನಂದರೆ ಎಲ್ಲರಿಗೂ ಅನುಕೂಲ ಆಗುವ ನಿಟ್ಟಿನಲ್ಲಿ ಒಂದು ಸರಳವಾದಂಥ ಒಂದು ರಿಜಿಸ್ಟ್ರೇಷನ್ ಮೆಕ್ಯಾನಿಸಮ್ ಕೂಡ ನಾವು ಈಗಾಗಲೇ ಮಾಡಿದ್ದೀವಿ. ಯಾಕಂದರೆ ಯಾವುದು ಕಾಂಪ್ಲೆಕ್ಸಿಟಿ ಆಗದ ರೀತಿಯಲ್ಲಿ ಸಿಂಪಲ್ ಆಗಿರುವ ನಿಟ್ಟಿನಲ್ಲಿ ಒಂದು ಸಿಂಪಲ್ ಒಂದು ರಿಜಿಸ್ಟ್ರೇಷನ್ ಮೆಕ್ಯಾನಿಸಮ್ ಇದೆ.
ಯಾಕಂದರೆ ಒಂದು ಆರ್ಗನೈಸ್ ಮಾಡುವಾಗ ನಮಗೆ ಎಲ್ಲರಿಗೂ ಕೂಡ ಅನುಕೂಲ ಆಗೋ ನಿಟ್ಟಿನಲ್ಲಿ ಒಂದು ನೋಂದಣಿ ಮಾಡಿಕೊಂಡಿದ್ರೆ, ಯಾಕಂದರೆ ಈಗಾಗಲೇ ನಾನು ಹೇಳಿದಂತೆ ಸೆಮಿನಾರ್ಸು ಕಾನ್ಫರೆನ್ಸಸ್ಗೆ ಒಂದು ಲಿಮಿಟೆಡ್ ಕೆಪಾಸಿಟಿ ಇರುತ್ತೆ. ಅದರಲ್ಲಿ ನಾವು ಲಿಮಿಟೆಡ್ ಕೆಪಾಸಿಟಿ ಇರುವಾಗ ಎಷ್ಟು ಜನ ಬರ್ತಾ ಇದ್ದಾರೆ ಅನ್ನೋದು ಸಂಬಂಧಪಟ್ಟವಾಗಿ ಯಾರು ಮೊದಲು ಬರ್ತಾರೆ ಅವರಿಗೆ ಅವಕಾಶ ನೀಡಬೇಕಾಗುತ್ತದೆ. ಯಾಕಂದರೆ ಸುಮಾರು ಬೇಡಿಕೆ ಇದೆ ಈ ಎಲ್ಲ ಕಾನ್ಫರೆನ್ಸಸ್ಗೆಲ್ಲಾನು. ಸೊ ಆ ನಿಟ್ಟಿನಲ್ಲಿ ಮಾತ್ರ ನಾವು ಈ ರಿಜಿಸ್ಟ್ರೇಷನ್ ಎಲ್ಲ ಇಟ್ಟಿದ್ದೀವಿ. ಎರಡು ಥರ ಡಿಫರೆಂಟ್ ರಿಜಿಸ್ಟ್ರೇಷನ್ ಇದೆ. ಒಂದು ಈ ಕಾನ್ಫರೆನ್ಸಸ್ಗೆ ಮತ್ತು ಈ ವರ್ಕ್ಶಾಪ್ಸ್ ಏನಿದೆ, ನಾವು ಲಿಮಿಟೆಡ್ ಸೀಟಿಂಗ್ ಕೆಪಾಸಿಟಿ ಅಂತ ಮತ್ತು ರಿಸೋರ್ಸ್ ಪರ್ಸನ್ ಜೊತೆಗೆ ಇಂಟ್ರಾಕ್ಷನ್ ಮಾಡಿ ವರ್ಕ್ಶಾಪ್ಸಲ್ಲಿ ಪಾರ್ಟಿಸಿಪೇಟ್ ಮಾಡೋ ರೀತಿಯಲ್ಲಿದೆ. ಅದಕ್ಕೆ ಒಂದು ಥರ ರಿಜಿಸ್ಟ್ರೇಷನ್ ಇದೆ, ಅದಕ್ಕೆ ಒಂದು ಲಿಮಿಟೆಡ್ ಫೀ ನಾವು ಇಟ್ಟಿದ್ದೀವಿ. ಅದಲ್ಲದೆ ನಾವು ಈಗಾಗಲೇ ಏನು ಹೇಳಿದ್ದೀವಿ, ಫೀಲ್ಡ್ ಡೆಮಾನ್ಸ್ಟ್ರೇಷನ್ಸ್ ಇರ್ಬೋದು ಮತ್ತು ಅದೇ ರೀತಿ ಎಕ್ಸಿಬಿಷನ್ಸ್ ಇರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಭಾಗವಹಿಸೋದಿರ್ಬೋದು, ಅದಕ್ಕೆಲ್ಲ ಕೂಡ ಕಂಪ್ಲೀಟ್ ಫ್ರೀ ಆಕ್ಸೆಸ್ ಥರ. ಬಟ್ ಆದರೂ ಕೂಡ ನೋಂದಣಿ ಮಾಡಿಸ್ಕೊಳ್ಳೋದು ನಾವು ವಿನಂತಿ ಮಾಡ್ತಾ ಇದ್ದೀವಿ. ನೋಂದಣದಿಂದ ಅದು ಏನಂದರೆ ಸ್ಮೂತ್ ಆಗುತ್ತದೆ, ಎಲ್ಲರಿಗೂ ಅನುಕೂಲ ಆಗುತ್ತದೆ, ಒಂದು ನಂಬರ್ ಕೂಡ ನಮಗೆ ಇರುತ್ತದೆ. ಅದರ ಪ್ರಕಾರವಾಗಿ ಎಲ್ಲ ಫೆಸಿಲಿಟೀಸ್, ಲಾಜಿಸ್ಟಿಕ್ಸು ಎಲ್ಲ ಮಾಡೋದ್ರಲ್ಲಿ ಕೂಡ ಅನುಕೂಲ ಆಗುತ್ತದೆ. So C C R I hundred dot O R G ಇದು ನಮ್ಮ ವೆಬ್ಸೈಟು. ಇದರಲ್ಲಿ ತಾವೆಲ್ಲರೂ ಕೂಡ ನೋಂದಣಿ ಮಾಡ್ಕೋಬಹುದು. ಈಗಾಗಲೇ ಸುಮಾರು ಜನ ನೋಂದಣಿ ಮಾಡ್ಕೊಳ್ತಾ ಇದ್ದಾರೆ. ಸೊ ನಾವು ಈ ವೆಬ್ಸೈಟು ಅಲ್ಲಿ ಕೂಡ ನಾವು ನೋಂದಣಿ ಪ್ರಕ್ರಿಯೆಯನ್ನು ಕೂಡ ಎಲ್ಲ ಅಸೋಸಿಯೇಷನ್ಸು, ಹಿರಿಯ ಬೆಳೆಗಾರರು ಮತ್ತು ಎಲ್ಲ ಸ್ಟೇಕ್ ಹೋಲ್ಡರ್ಸ್ ಸಮ್ಮುಖದಲ್ಲಿ ನಾವು ಈಗಾಗಲೇ ಅನಾವರಣ ಮಾಡಿದ್ದೀವಿ. ಆ ವೆಬ್ಸೈಟನ್ನು ಕೂಡ ಪಬ್ಲಿಕ್ಗೆ ಮುಕ್ತ ಮಾಡಿದ್ದೀವಿ. ಸೊ ಎಲ್ಲರೂ ಕೂಡ ಈಗಾಗಲೇ ನೋಂದಣಿ ಮಾಡ್ಕೊಳ್ತಾರೆ. ತಾವು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಇದರಲ್ಲಿ ಉಪಯೋಗಪಡಿಸ್ಕೋಬೇಕಂತ ನಾವು ವಿನಂತಿ ಮಾಡುತ್ತಿದ್ದೇವೆ.
ಈ ಒಂದು ಶತಮಾನೋತ್ಸವ ಸಂಭ್ರಮದ ಆಚರಣೆ ಏನಿದೆಯೋ ಈ ಸಂದರ್ಭದಲ್ಲಿ ಅನೇಕ ಕಾರ್ಯಾಗಾರಗಳನ್ನು ಮತ್ತು ವಿಚಾರಗೋಷ್ಠಿಗಳನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ಮೂರು ದಿವಸಗಳ ಕಾಲದಲ್ಲಿ ಯಾವ ಯಾವ ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ಕಾರ್ಯಾಗಾರ ಮತ್ತು ವಿಚಾರಗೋಷ್ಠಿಗಳು ಜರುಗ್ತಾ ಇದ್ದಾವೆ, ಇದರ ಒಂದು ಅನುಕೂಲವನ್ನು ನಮ್ಮ ಬೆಳೆಗಾರರು ಹೇಗೆ ಮಾಡಿಕೊಳ್ಬಹುದು?
ಈಗಾಗಲೇ ನಾನು ಹೇಳಿದಂತೆ ಈ ಕಾರ್ಯಾಗಾರಗಳು ಎಂಟೈರ್ ನಮ್ಮ ಕಾಫಿ ವ್ಯಾಲ್ಯೂ ಚೈನ್ಗೆ ಮತ್ತು ಕಾಫಿ ಸೆಕ್ಟರ್ ಎಲ್ಲ ಸ್ಟೇಕ್ ಹೋಲ್ಡರ್ಸ್ಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಅವರವರ ಒಂದು ಇನ್ಪುಟ್ಸ್ ಜೊತೆಗೆ ನಾವು ಇದನ್ನು ಡಿಸೈನ್ ಮಾಡಿರುವುದು. ಮುಖ್ಯವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ, ಏಕೆಂದರೆ ಇದು research and extension related institute ಅನ್ನು ಬೆಳೆಗಾರರಿಗೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಕಾರ್ಯಾಗಾರಗಳನ್ನು ಇಟ್ಟಿದ್ದೀವಿ. ಅದರ ಜೊತೆಗೆ ನಾನು ಈಗಾಗಲೇ ಹೇಳಿದಂತೆ ಪ್ರೊಸೆಸರ್ಸು, ಕ್ಯೂರರ್ಸು, ರೋಸ್ಟರ್ಸು ಮತ್ತು ಟ್ರೇಡರ್ಸು, ಎಕ್ಸ್ಪೋರ್ಟರ್ಸು ಮತ್ತು ಈವನ್ ಕನ್ಸ್ಯೂಮರ್ಸು ಮತ್ತು ಕೆಫೆ ಎಂಟರ್ಪ್ರಿನರ್ಶಿಪ್, ಇದಕ್ಕೆಲ್ಲ ಅನುಕೂಲ ಆಗುವ ನಿಟ್ಟಿನಲ್ಲಿ ಕೂಡ ನಾವು ಇಟ್ಟಿದ್ದೀವಿ. ಬೆಳೆಗಾರರಿಗೆ ವಿಶೇಷವಾಗಿ ನಾವು ಹೇಳಬೇಕಂದ್ರೆ ನಾವು ಹೇಗೆ ಸಸ್ಟೈನಬಲ್ ಫಾರ್ಮಿಂಗ್ ಹೇಗೆ ಮಾಡುವುದು, ಆರ್ಗಾನಿಕ್ ಫಾರ್ಮಿಂಗ್ ಹೇಗೆ ಮಾಡುವುದು, ಅದರ ಜೊತೆಗೆ soil management and water management ಹೇಗೆ ಮಾಡುವುದು, ಅದರ ಜೊತೆಗೆ ವಿಶೇಷವಾಗಿ ಪೆಸ್ಟ್ ಮ್ಯಾನೇಜ್ಮೆಂಟು ಎಲ್ಲ ಹೇಗೆ ಮಾಡುವುದು. ಸೊ ಇಂಥ ಒಂದು ಕಾರ್ಯಕ್ರಮಗಳು ನಾವು ಇಟ್ಕೊಂಡಿದ್ದು. ಟೆಕ್ನಾಲಜಿ, ಬೇರೆ ಬೇರೆ ಟೆಕ್ನಾಲಜೀಸ್ ಕೂಡ ಇನ್ನೊಂದು ಇನ್ನೊಂದು ವಿಶೇಷವಾಗಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ, ಬೇರೆ ಬೇರೆ ಟೆಕ್ನಾಲಜೀಸನ್ನು ಕೂಡ ಈ ಸಂದರ್ಭದಲ್ಲಿ ನಾವು ರಿಲೀಸ್ ಮಾಡ್ತಾ ಇದ್ದೀವಿ. ಸೊ ಆ ಟೆಕ್ನಾಲಜಿಯನ್ನು ಕೂಡ ಹೇಗೆ ಬಳಕೆ ಮಾಡುವುದು. ಸೊ ಈ ರೀತಿಯಲ್ಲಿ ಒಟ್ಟಾರೆ ನಾವು ಹೇಳಬೇಕಂದ್ರೆ ಕಾಫಿ ಸೆಕ್ಟರ್ನಲ್ಲಿ ನಾವು ಕ್ರಿಟಿಕಲ್ ಆಗಿ ಹೇಳಬೇಕಂದ್ರೆ ಒಂದು production, productivity, quality and exports, ಈ ರೀತಿ ಒಂದು ಕೆಲವು ನಾವು ನಿರ್ದೇಶನಗಳನ್ನ ಇಟ್ಕೊಂಡಿದ್ದೀವಿ. ಕೆಲವು ಒಂದು ವಿಷನ್ ಥರ ಇಟ್ಕೊಂಡಿದ್ದೀವಿ, ಯಾವ ರೀತಿ ಅದು ಬೆಳವಣಿಗೆ ಆಗಬೇಕಂತ. ಈ ಪ್ರೊಡಕ್ಷನ್, ಪ್ರೊಡಕ್ಟಿವಿಟಿ, ಕ್ವಾಲಿಟಿ, ಎಕ್ಸ್ಪೋರ್ಟ್ಸು ಈ ಎಲ್ಲ ಪ್ಯಾರಾಮೀಟರ್ಸ್ ಇಂಪ್ರೂವ್ ಆಗೋ ನಿಟ್ಟಿನಲ್ಲಿ ನಮ್ಮ ಕಾನ್ಫರೆನ್ಸಸ್ಸು ಆ್ಯಂಡ್ ವರ್ಕ್ಶಾಪ್ಸು ಆಯೋಜನೆ ಮಾಡಲಾಗಿದೆ. ಆ್ಯಂಡ್ ವಿಶೇಷವಾಗಿ ಬೆಳೆಗಾರರಿಗೆ ನಾನು ಈಗಾಗಲೇ ಹೇಳಿದಂತೆ ಸಾಯಿಲ್ ಆ್ಯಂಡ್ ವಾಟರ್ ಮ್ಯಾನೇಜ್ಮೆಂಟ್ ಇರ್ಬೋದು, ಸಸ್ಟೈನಬಲ್ ಅಗ್ರಿಕಲ್ಚರಲ್ ಪ್ರಾಕ್ಟೀಸಸ್ ಇರಬಹುದು, ಮತ್ತು ನಮ್ಮದು ಒಂದು ವಿಶೇಷವಾದ ಒಂದು ಇದಿದೆ, ನಮ್ಮದು ಭಾರತೀಯ ಕಾಫಿ ಅಂತ ನಾವೇನು ಹೇಳ್ತೀವಿ ಅದಕ್ಕೆ ಆದ ಒಂದು ವಿಶೇಷತೆ, ಅದಕ್ಕೆ ಆದ ಒಂದು ಯುನೀಕ್ನೆಸ್ ಆ್ಯಂಡ್ ಪ್ರೀಮಿಯಮ್ ಅಂತ ನಾವು ಹೇಳ್ತೀವಿ. ಯಾಕಂದರೆ ನಾವು ಒಂದು ಯುನೀಕ್ ಸಿಸ್ಟಮಲ್ಲಿ ನಾವು ಕಾಫಿಯನ್ನು ಗ್ರೋ ಮಾಡ್ತೀವಿ. ನಾವು ಕಾಫಿಯನ್ನು ಟೂ ಟೈರ್ ಶೇಡ್ ಸಿಸ್ಟಮಲ್ಲಿ ನಾವು ಗ್ರೋ ಮಾಡ್ತೀವಿ, ವೆರಿ ಯುನೀಕ್ ಸಿಸ್ಟಮು. ಅದರಿಂದ ಒಂದು ಕ್ರಾಪ್ ಡೈವರ್ಸಿಫಿಕೇಷನ್ ಕೂಡ ನಮ್ಮಲ್ಲಿ ಇರುತ್ತದೆ. ಕ್ರಾಪ್ ಡೈವರ್ಸಿಫಿಕೇಷನಿಂದ ಏನಾಗುತ್ತದೆ ಅಂದರೆ it is a ecologically sustainable model ನಮ್ಮದು ಅದು. ಅಂದರೆ ಆ ಒಂದು ಮಾಡೆಲ್ ನಾವು ಗ್ರೋ ಮಾಡ್ತೀವಿ. ಅದಕ್ಕೋಸ್ಕರ ಕ್ರಾಪ್ ಡೈವರ್ಸಿಫಿಕೇಷನ್ ಸಂಬಂಧಪಟ್ಟವಾಗಿ ಕೂಡ ಬೇರೆ ಬೇರೆ ಇನ್ಪುಟ್ಸ್ ನೀಡಿನ ಕೂಡ ನಾವು ಈ ಸೆಷನ್ಸು ಮತ್ತು ಕಾನ್ಫರೆನ್ಸಸ್, ವರ್ಕ್ಶಾಪ್ಸಲ್ಲಿ ಸುಮಾರು ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ದೀವಿ.
ಈ ಒಂದು ಶತಮಾನೋತ್ಸವದ ಆಚರಣೆಯ ಸಂದರ್ಭದಲ್ಲಿ ಕಾಫಿ ಬೆಳೆಗಾರರಿಗೆ ಅನುಕೂಲವಾಗುವ ಹಾಗೆ ಹಾಗೂ ಕಾಫಿ ಉದ್ಯಮವನ್ನು ಅವಲಂಬಿಸಿರುವಂತಹ ಅನೇಕ ಬೆಳೆಗಾರರಿಗೆ ಅನುಕೂಲ ಆಗುವ ಹಾಗೆ ಯಾವುದಾದ್ರೂ ವಿಶೇಷವಾದಂತಹ ತಳಿಗಳು, ಹೊಸ ಹೊಸ ತಂತ್ರಜ್ಞಾನವನ್ನು ಈ ಸಂದರ್ಭದಲ್ಲಿ ಬಿಡುಗಡೆ ಮಾಡ್ತಕ್ಕಂಥ ಸಾಧ್ಯತೆ ಇದೆಯಾ?
ಈಗಾಗಲೇ ನಾನು ಹೇಳಿದಂತೆ ಈಗಾಗಲೇ ಹದಿನಾರು ವೆರೈಟೀಸ್ ಈ ಸಂಸ್ಥೆಯಿಂದ ರಿಲೀಸ್ ಆಗಿದೆ. ಹದಿಮೂರು ಅರೇಬಿಕಾ, ಮೂರು ರೋಬಸ್ಟಾ ತಳಿಗಳಂತ. ನಿರಂತರವಾಗಿ ಇದೊಂದು ಪ್ರಕ್ರಿಯೆ ನಡೀತಾನೆ ಇದೆ, ಹೊಸ ತಳಿಗಳನ್ನು ರಿಲೀಸ್ ಮಾಡುವುದು ಮತ್ತು ಬೇರೆ ಬೇರೆ ರೀತಿಯಲ್ಲಿ ಪೆಸ್ಟ್ ಕಂಟ್ರೋಲ್ ಆಗುವ ನಿಟ್ಟಿನಲ್ಲಿ ಮತ್ತು ಈಲ್ಡ್ ಇಂಪ್ರೂವ್ ಆಗುವ ನಿಟ್ಟಿನಲ್ಲಿ ತಳಿಗಳನ್ನು ರಿಲೀಸ್ ಮಾಡುವ ನಿಟ್ಟಿನಲ್ಲಿ. ಸೊ ಈ ಒಂದು ಸಂದರ್ಭ ನಮಗೆ ಒಂದು ಪ್ರಮುಖವಾದ ಸಂದರ್ಭ ಆಗಿರೋದ್ರಿಂದ ಒಂದು ಎರಡು ತಳಿಗಳನ್ನು ಕೂಡ ವಿಶೇಷವಾಗಿ ರಿಲೀಸ್ ಮಾಡುವುದೊಂದು ಕೂಡ ಒಂದು ಈಗ ಇಟ್ಕೊಂಡಿದ್ದೀವಿ. ಅದರ ಜೊತೆಗೆ ಬೆಳೆಗಾರರಿಗೆ ಮತ್ತು ಕಾಫಿ ಸೆಕ್ಟರಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಕೆಲವು ಟೆಕ್ನಾಲಜೀಸನ್ನು ಕೂಡ ರಿಲೀಸ್ ಮಾಡುವ ರೀತಿಯಲ್ಲಿ ಇದೆ. ಉದಾಹರಣೆಗೆ ಹೇಳಬೇಕಂದ್ರೆ ಬಯೋಚಾರ್ ಅಂತ. Biochar is a very important product. ನಾವು ವೇಸ್ಟ್ ಮ್ಯಾನೇಜ್ಮೆಂಟ್ ಮಾಡೋದರಲ್ಲಿ ಕೂಡ ಒಂದು ಹೆಲ್ಪ್ಫುಲ್ ಆಗುತ್ತದೆ, ಒಂದು ಎಂಟೈರ್ ವ್ಯಾಲ್ಯೂ ಚೈನ್ ಕವರ್ ಆಗೋ ನಿಟ್ಟಿನಲ್ಲಿ ಕೂಡ ಆಗುತ್ತದೆ. ಅದೊಂದು ರಿಲೀಸ್ ಮಾಡೋದು. ಅದೇ ರೀತಿಯಲ್ಲಿ ಲೈಮ್ ಸ್ಪ್ರೇ ಇರ್ಬೋದು, ಸುಮಾರು ನ್ಯೂಟ್ರಿಯೆಂಟ್ ಸ್ಪ್ರೇ ಇರ್ಬೋದು. ಸೊ ಈ ಥರ ಲೈಮ್ ಫಾರ್ಮುಲೇಷನ್ ಸ್ಪ್ರೇ ಇರ್ಬೋದು, ನ್ಯೂಟ್ರಿಯೆಂಟ್ ಫಾರ್ಮುಲೇಷನ್ಸ್ ಇರ್ಬೋದು, ಇದನ್ನು ಕೂಡ ರಿಲೀಸ್ ಮಾಡೋದು ಕೂಡ ಇದರಲ್ಲಿ ನಾವು ಸುಮಾರು ಟೆಕ್ನಾಲಜೀಸನ್ನು ಮತ್ತು ಸುಮಾರು ಕಾಫಿ ಗೈಡ್ಸು ಮತ್ತು ಸುಮಾರು ಡಾಕ್ಯುಮೆಂಟ್ಸ್ ಎಲ್ಲ ರಿಲೀಸ್ ಮಾಡೋದ್ರಲ್ಲಿ ಕೂಡ ಇದರಲ್ಲಿ ಇಟ್ಕೊಂಡಿದ್ದೀವಿ.
ಹೀಗೆ ಅನೇಕ ಹೊಸ ಹೊಸ ತಂತ್ರಜ್ಞಾನಗಳು ಕೂಡ ಬಿಡುಗಡೆಯಾಗುವಂತಹ ಸಾಧ್ಯತೆ ಈ ಸಂದರ್ಭದಲ್ಲಿ ಇರುವಂಥದ್ದು. ಇನ್ನು ಈ ಮೂರು ದಿವಸಗಳ ಕಾಲದ ಆಚರಣೆ ಏನಿದೆಯೋ ಇದಕ್ಕೆ ಸತತವಾಗಿ ಅನೇಕ ತಿಂಗಳುಗಳಿಂದ ನಾವು ಕೂಡ ಕಂಡ ಹಾಗೆ ಅನೇಕ ತಿಂಗಳಿನಿಂದ ತಯಾರಿಗಳು ಮತ್ತು ಸಿದ್ಧತೆಗಳು ನಡೀತಾ ಇದ್ದಾವೆ. ಈ ಒಂದು ದಿವಸಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ತಯಾರಿಗಳು, ಸಿದ್ಧತೆಗಳು ಆಗಿದ್ದಾವೆ, ಇನ್ನು ಏನೆಲ್ಲ ಆಗುವಂಥದ್ದು ಇದೆ, ಅದರ ಬಗ್ಗೆ ಹೇಳಿ.
ತಮಗೀಗಾಗಲೇ ಹೇಳಿದಂತೆ ಎಲ್ಲ ಸಿದ್ಧತೆಗಳು ಎಲ್ಲ ನಮ್ಮ ಕಾಫಿ ಸ್ಟೇಕ್ ಹೋಲ್ಡರ್ಸ್, ಎಸ್ಪೆಷಲಿ ನಮ್ಮ ಅಸೋಸಿಯೇಷನ್ಸು ಮತ್ತು ನಮ್ಮ ಒಂದು ಸರ್ಕಾರದ ಹಿರಿಯರ ಮಾನ್ಯ ಸಚಿವರು ಮತ್ತು ನಮ್ಮ ಕಾರ್ಯದರ್ಶಿಗಳು ಮತ್ತು ನಮ್ಮ ಮಾನ್ಯ ಅಧ್ಯಕ್ಷರು, ಸೊ ಇವರ ಎಲ್ಲರ ಒಂದು ಇನ್ಪುಟ್ಸ್ ಜೊತೆಗೆ ಸುಮಾರು ಸಿದ್ಧತೆ ನಾವು ಮಾಡಲಾಗಿದೆ. ಡೆಮಾನ್ಸ್ಟ್ರೇಷನ್ ಪ್ಲಾಟ್ಸ್ ನಾನು ಈಗಾಗಲೇ ಆಗಿದ್ದಂತೆ ಎಲ್ಲ ತಯಾರಿಗೊಂಡಿದೆ. ಅದೇ ರೀತಿಯಲ್ಲಿ ಎಕ್ಸಿಬಿಷನ್ ಸಂಬಂಧಪಟ್ಟವಾಗಿ ಕೂಡ ಈಗಾಗಲೇ ಎಲ್ಲ ಕೆಲಸ ನಡೀತಾ ಇದೆ.
ಸಾಕಷ್ಟು ಮುಂಚಿತವಾಗಿಯೇ ಎಲ್ಲ ನಮ್ಮ ರೆಡಿ ಆಗುತ್ತದೆ. ಕಾನ್ಫರೆನ್ಸ್ ಸಂಬಂಧಪಟ್ಟವಾಗಿ ಬೇರೆ ಬೇರೆ ರಿಸೋರ್ಸ್ ಪರ್ಸನ್ ಸಂಬಂಧಪಟ್ಟವಾಗಿ ಮತ್ತು ಬೇರೆ ಬೇರೆ ಲಾಜಿಸ್ಟಿಕ್ಸ್ ಎಲ್ಲ ಕೂಡ ವರ್ಕೌಟ್ ಆಗ್ತಾ ಇದೆ, ಎಲ್ಲ ಸಿದ್ಧತೆ ಆಗ್ತಾ ಇದೆ. ವಿಶೇಷವಾಗಿ ನಾನು ಈ ಸಂದರ್ಭದಲ್ಲಿ ಹೇಳುವುದೇನೆಂದರೆ, ನಾವು ಇಲ್ಲಿ ತನಕ ಕೂಡ ಏನು ಮಾಡಿಕೊಂಡು ಬಂದಿದ್ದೀವಿ ಅದರಲ್ಲಿ ನಮ್ಮ ಬೆಳೆಗಾರರದು ಮತ್ತು ನಮ್ಮ ಅಸೋಸಿಯೇಷನ್ಸು ಮತ್ತು ನಮ್ಮ ಸ್ಟೇಕ್ ಹೋಲ್ಡರ್ಸ್ದು ಒಂದು ಸಹಕಾರದಿಂದನೇ ಇಲ್ಲಿ ತನಕ ನಾವು ಮಾಡಿಕೊಂಡು ಬಂದಿದ್ದೀವಿ. ಅವರ ಒಂದು ಇನ್ವಾಲ್ವ್ಮೆಂಟು, ಸಹಭಾಗಿತ್ವ, ಸಹ ಈ ಭಾಗಿದಾರಿ ಅನ್ನೋ ನಿಟ್ಟಿನಲ್ಲಿ ನಾವು ಮಾಡಿಕೊಂಡು ಬಂದಿದ್ದೀವಿ. ಯಾವಾಗಲೂ ಕೂಡ ನಾನು ಹೇಳೋದಂದರೆ ಇದು ಒಂದು ಸಂಸ್ಥೆಯ ಒಂದು ಕಾರ್ಯಕ್ರಮ ಮಾತ್ರ ಅಲ್ಲ, ಇದು ಎಂಟೈರ್ ಕಾಫಿ ಸೆಕ್ಟರ್ದ ಒಂದು ಕಾರ್ಯಕ್ರಮ. ಎಂಟೈರ್ ಬೆಳೆಗಾರರಿಂದ ಹಿಡಿದು ಎಂಟೈರ್ ವ್ಯಾಲ್ಯೂ ಚೈನ್ ಕವರ್ ಮಾಡೋ ರೀತಿಯಲ್ಲಿ ಮಾಡ್ತಾ ಇರೋ ಕಾರ್ಯಕ್ರಮ. ಎಲ್ಲ ಅಸೋಸಿಯೇಷನ್ಸ್ ಕೂಡ ನಮಗೆ ಇದರಲ್ಲಿ ಸಲಹೆ ನೀಡ್ತಾ ಇದೆ, ಅವರ ಇನ್ಪುಟ್ಸ್ ತಗೊಳ್ತಾ ಇದ್ದೀವಿ, ಅವರು ನಮಗೆ ಸಹಕಾರ ಕೂಡ ಮಾಡ್ತಾ ಇದ್ದಾರೆ.
ಈ ಮೂರು ದಿವಸಗಳ ವಿಶೇಷವಾದಂತಹ ಸಮಾರಂಭದಲ್ಲಿ ಯಾರೆಲ್ಲ ವಿಶೇಷವಾದ ಅತಿಥಿಗಳು ಭಾಗವಹಿಸುವಂತಹ ಸಾಧ್ಯತೆ ಇದೆ?
ನಮ್ಮ ಇಲಾಖೆಯ ಸಚಿವರುಗಳು, ಅದೇ ರೀತಿಯಲ್ಲಿ ಕೇಂದ್ರ ಸಚಿವರುಗಳು ಮತ್ತು ರಾಜ್ಯ ಸರ್ಕಾರದ ಸಚಿವರುಗಳು ಕೂಡ ನಾವು ಈಗಾಗಲೇ ಆಹ್ವಾನ ನೀಡಿದ್ದೇವೆ, ಭಾಗವಹಿಸುವ ಭಾಗವಹಿಸುತ್ತಾರೆ. ಅದೇ ರೀತಿಯಲ್ಲಿ ಸುಮಾರು ಹಿರಿಯರು ಕೂಡ, ಅಂದರೆ ನಮ್ಮ ಅಸೋಸಿಯೇಷನ್ಸ್ ಹಿರಿಯರಿರ್ಬೋದು, ಅದೇ ರೀತಿ ಎಲ್ಲ ಸೆಕ್ಟರ್ನ ಬೇರೆ ಬೇರೆ ಸಂಬಂಧಪಟ್ಟವಾಗಿ ಪ್ರಮುಖರು ಸಂಬಂಧಪಟ್ಟವಾಗಿ ಎಲ್ಲರನ್ನೂ ಕೂಡ ಇದರಲ್ಲಿ ಭಾಗವಹಿಸ್ತಾರೆ.
ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆ ಅಂತ ಹೇಳಿದ್ರೆ ಸ್ವಲ್ಪ ಹೆಚ್ಚು ಮೂಲಭೂತ ಸೌಕರ್ಯಗಳು ಇಲ್ಲದಂತಹ ಸ್ಥಳದಲ್ಲಿ ಇರುವಂತಹ ಒಂದು ಸಂಸ್ಥೆ. ನೂರು ವರ್ಷಗಳ ಹಿಂದೆಯೇ ಇಲ್ಲಿ ಸ್ಥಾಪನೆಯನ್ನ ಮಾಡಿದ್ರೂ ಕೂಡ ಅಷ್ಟು ಅಭಿವೃದ್ಧಿಗೆ ಇಲ್ಲಿ ಅವಕಾಶಗಳು ಇಲ್ಲ. ಈ ಒಂದು ಮೂರು ದಿವಸಗಳ ಸಮಾರಂಭದಲ್ಲಿ ಒಂದು ಅಂದಾಜಿನ ಪ್ರಕಾರ ಐವತ್ತು ಸಾವಿರಕ್ಕೂ ಅಧಿಕ ಬೆಳೆಗಾರರು ಹಾಗೂ ವಿವಿಧ ವರ್ಗದ ಜನರು ಭಾಗವಹಿಸತಕ್ಕಂಥ ಸಾಧ್ಯತೆ ಇದೆ. ಅವರೆಲ್ಲರಿಗೂ ಕೂಡ ಮೂಲಭೂತ ಸೌಕರ್ಯಗಳನ್ನು ನೀಡಬೇಕಾಗುತ್ತೆ. ಅದಕ್ಕೆ ಏನೆಲ್ಲ ತಯಾರಿಗಳನ್ನು ಮಾಡಿದಿರಿ?
ಈಗಾಗಲೇ ನಾನು ಹೇಳಿದಂತೆ ಈ ಕಾರ್ಯಕ್ರಮ ಏನಿದೆ ಎಲ್ಲರದ ಒಂದು ಕಾರ್ಯಕ್ರಮ. ಸೊ ಇದಕ್ಕೆ ಸಂಬಂಧಪಟ್ಟವಾಗಿ ಯಾವುದೇ ಸೌಕರ್ಯಗಳು, ಯಾವುದೇ ಮೂಲಭೂತ ಸೌಕರ್ಯಗಳು ನಾವು ಮಾಡಬೇಕಂದ್ರೆ ನಮ್ಮ ಎಲ್ಲ ಸ್ಟೇಕ್ ಹೋಲ್ಡರ್ಸ್ದ ಒಂದು ಸಹಕಾರ ತುಂಬ ಅಗತ್ಯವಿದೆ. ಅವ್ರು ಈಗಾಗಲೇ ಮಾಡ್ತಾರೆ. ಉದಾಹರಣೆಗೆ ನಾವು ಅಕಾಮಿಡೇಷನ್ ಅಂತ ಹೇಳಿದರೆ ಅವರೇ ಮುಂದೆ ಬರ್ತಾ ಇದ್ರೆ ನಮಗೆ ನಮ್ಮ ಏನು ಹೋಮ್ ಸ್ಟೇಸ್ ಇರ್ಬೋದು, ನಮ್ಮದು ಒಂದು ಹೌಸ್ಗಳಿರ್ಬೋದು, ಅದನ್ನು ನಾವು ಆತಿಥ್ಯ ನೀಡುವುದಕ್ಕೆ ನಾವು ಮುಂದೆ ಬರ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಅವರದೇ ಆದ ವಾಲಂಟಿಯರ್ಸ್ ಕೂಡ ನಮಗೆ ಬರ್ತಾ ಇದ್ದಾರೆ. ಪ್ರತಿಯೊಂದು ಸಂಸ್ಥೆಗಳಿಂದ ಕೂಡ ನಮಗೆ ವಾಲಂಟಿಯರ್ಸ್, ನಾವು ಯಾವ ರೀತಿ ಇದನ್ನು ಕಾರ್ಯಕ್ರಮ ನಡೆಸ್ಕೊಂಡು ಹೋಗಬೇಕು ಅನ್ನೋದ್ರ ಬಗ್ಗೆ ವಾಲಂಟಿಯರ್ಸ್ ಸಹಕಾರ ಕೂಡ ನೀಡ್ತಾರೆ. ಸುಮಾರು ರೀತಿಯಲ್ಲಿ ಎಲ್ಲ ರೀತಿಯಲ್ಲಿ ಕೂಡ ನೀವು ಹೇಳಿದಂತೆ ಏನು ನಮಗೆ ಇದು ಕನ್ಸ್ಟೆಂಟ್ ಅಂತ ಹೇಳ್ತಾ ಇದೆ, ನಮ್ಗೆ ಅದು ಅನ್ನಿಸ್ತಾ ಇಲ್ಲ. ಯಾಕಂದರೆ ಏನು ಸಹಭಾಗಿತ್ವ ಇದೆ, ಏನು ಇದು ಎಲ್ಲರ ಕಾರ್ಯಕ್ರಮ ಅಂತ ಅನ್ನಿಸ್ತಾ ಇದೆ, ಅದರಿಂದ ವಿಶೇಷವಾಗಿ ನಮಗೆ ರಿಸೋರ್ಸಸ್ಸು ಆಟೋಮೆಟಿಕ್ ಆಗಿ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ನಾವು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಜೊತೆ, ಜಿಲ್ಲಾಡಳಿತ ಚಿಕ್ಕಮಗಳೂರು ಜೊತೆಗೂ ಕೂಡ ಒಂದು ವಿಶೇಷವಾದ ಒಂದು ಸಭೆ ಕೂಡ ಮಾಡಿದ್ದೀವಿ. ಮಾನ್ಯ ಜಿಲ್ಲಾಧಿಕಾರಿಗಳಿರ್ಬೋದು, ಎಲ್ಲ ಎಂಟೈರ್ ಟೀಮ್ ಅದರಲ್ಲಿ ಇದ್ದಾರೆ. ಅವರ ಜೊತೆಗೂ ಕೂಡ ನಾವು ಚರ್ಚೆ ಮಾಡುವಾಗ ಎಲ್ಲ ರೀತಿಯ ಸಿದ್ಧತೆ ಹೇಗೆ ಮಾಡಬೇಕು, ಈ ಲೊಕೇಶನಲ್ಲಿ ಒಂದು ಅದ್ಧೂರಿಯಾಗಿ ಆಚರಣೆ ಮಾಡೋದಕ್ಕೆ, ಯಶಸ್ವಿಯಾಗಿ ಆಚರಣೆ ಮಾಡೋದಕ್ಕೆ ಎಲ್ಲ ರೀತಿ ಯಾವ ರೀತಿ ಸಿದ್ಧತೆ ಆಗಬೇಕು ಅನ್ನೋದ್ರ ಬಗ್ಗೆ ಕೂಡ ಒಂದು ಆಗಿದೆ. ಇದನ್ನೆಲ್ಲರೂ ಕೂಡ ಸದುಪಯೋಗ ಮಾಡ್ಕೋಬೇಕಂತ ನಾನು ವಿನಂತಿ ಮಾಡ್ತೇನೆ.
ಸರ್, ಬಹಳ ವಿವರವಾದಂತಹ ಮಾಹಿತಿಯನ್ನ ಇದುವರೆಗೆ ತಾವು ಮಾಡಿಕೊಟ್ರಿ. ಕಡೆಯದಾಗಿ ಇನ್ನೊಮ್ಮೆ ನಮ್ಮ ಬೆಳೆಗಾರರ ಹಿತದೃಷ್ಟಿಯಿಂದ ತಾವು ತಿಳಿಸಬೇಕು, ಕಾರ್ಯಕ್ರಮ ಎಲ್ಲಿ ನಡೀತಾ ಇದೆ ಮತ್ತೆ ಯಾವ ದಿವಸಗಳಂದು ನಡೀತಾ ಇದೆ?
ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಮಾನದ ಸಂಭ್ರಮ ಡಿಸೆಂಬರ್ ಇಪ್ಪತ್ತು ಎರಡು ಸಾವಿರ ಇಪ್ಪತ್ತೈದರಿಂದ ಡಿಸೆಂಬರ್ ಇಪ್ಪತ್ತೆರಡು ಎರಡು ಸಾವಿರ ಇಪ್ಪತ್ತೈದು ತನಕ ಮೂರು ದಿವಸಗಳ ಕಾಲ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆ Central Coffee Research Institute, Balehonnur, Chikkamagaluru ಜಿಲ್ಲೆ, ಕರ್ನಾಟಕದಲ್ಲಿ ನಡೆಯಲಿದೆ. ಇದು ಒಂದು ವಿಶೇಷವಾದ ಒಂದು ಸಂಭ್ರಮ. ಇದು ನಮಗೆಲ್ಲರಿಗೂ ಒಂದು ಒಂದು ಹೆಮ್ಮೆಯ ಒಂದು ಸಮಯ. ಯಾಕಂದರೆ ನೂರು ವರ್ಷದಲ್ಲಿ ಎಲ್ಲರ ಒಂದು ಸಹಭಾಗಿತ್ವದಲ್ಲಿ ಕಾಫಿ ಸೆಕ್ಟರಲ್ಲಿ ಸುಮಾರು ಬೆಳವಣಿಗೆ ಆಗಿದೆ. ಅದೇ ರೀತಿಯಲ್ಲಿ ಮುಂದಿನ ದಿವಸಗಳಲ್ಲಿ ಕೂಡ ಯಾವ ರೀತಿ ನಾವು ಬೆಳವಣಿಗೆ ಆಗಬೇಕು ಅನ್ನೋದ್ರ ಬಗ್ಗೆ ಒಂದು ಒಂದು ಚರ್ಚೆ ಮಾಡೋದಕ್ಕೆ, ಒಂದು ರೂಪುರೇಷೆಗಳು ಮಾಡೋದಕ್ಕೆ ಒಂದು ಇದೊಂದು ಅವಕಾಶ. ಸೊ ಎಲ್ಲರೂ ಕೂಡ ಇದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ನಾವು ಈಗಾಗಲೇ ಹೇಳಿದಂತೆ ನಮ್ಮ ಒಂದು ಕಾಫಿ ಎಲ್ಲ ಬೆಳೆಗಾರರ ಬಂಧುಗಳಿರ್ಬೋದು, ಅದೇ ರೀತಿ ಅಸೋಸಿಯೇಷನ್ಸು, ಸ್ಟೇಕ್ ಹೋಲ್ಡರ್ಸು ಎಲ್ಲರೂ ಕೂಡ ಈಗಾಗಲೇ ಸುಮಾರು ಪ್ರಮೋಷನ್ಸ್ ಮಾಡ್ತಾ ಇದ್ದಾರೆ. ಅವರವರ ಇದೇ ರೀತಿಯಲ್ಲಿನೇ ಎಲ್ಲರಿಗೂ ಗಮನಕ್ಕೆ ತರ್ತಾ ಇದ್ದಾರೆ. ಸೊ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ, ಇದು ಒಂದು ಸಂಸ್ಥೆಯ ಕಾರ್ಯಕ್ರಮ ಮಾತ್ರ ಅಲ್ಲ, ಇದು ಎಲ್ಲ ಕಾಫಿ ಸೆಕ್ಟರ್ದು ಎಲ್ಲ ನಮ್ಮೆಲ್ಲರದ ಒಂದು ಕಾರ್ಯಕ್ರಮ. ಇದು ಒಂದು ನಮ್ಮದು ಒಂದು ಹಬ್ಬದ ಒಂದು ಒಂದು ಸಮಯ. ಸೊ ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ, ಬನ್ನಿ ಭಾಗವಹಿಸಿ, ಇದನ್ನು ಯಶಸ್ವಿ ಮಾಡಿ. ಇದರಿಂದ ನಾನು ಈಗಾಗಲೇ ಹೇಳಿದಂತೆ ನಮ್ಮ ಏನಿದೆ ಅದನ್ನು ನಾವು ಅದಕ್ಕೆ ಕಾಂಟ್ರಿಬ್ಯೂಟ್ ಮಾಡಬೇಕು, ನಮ್ಮದು ಯಾವ ರೀತಿ ಇನ್ವಾಲ್ವ್ ಆಗಿ ಕಾಂಟ್ರಿಬ್ಯೂಟ್ ಮಾಡಬೇಕು, ಅದೇ ರೀತಿ ಆ ಕಾರ್ಯಕ್ರಮದಿಂದ ನಾವು ಒಂದು ಕಲಿತ್ಕೊಂಡು ಅದನ್ನು ನಾವು ಟ್ರಾನ್ಸ್ಫರ್ ಮಾಡಿಕೊಂಡು ಕೂಡ ನಮ್ಮ ಮನೆಗೆ ಕೂಡ ತಗೊಂಡು ಹೋಗುವ ನಿಟ್ಟಿನಲ್ಲಿ ಕೂಡ ಒಂದು ರೀತಿಯಲ್ಲಿ ಆಗಬೇಕು ಅನ್ನೋದು ನಾನು ಈ ರೀತಿ ಕಾರ್ಯಕ್ರಮ ರೂಪುರೇಷೆಗಳಾಗಿದೆ. ಸೊ ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅಂತ ಮತ್ತೊಮ್ಮೆ ನಾನು ವಿನಂತಿ ಮಾಡ್ತಾ ಇದ್ದೇನೆ. ನಮ್ಮದು ಏನು C C R E hundred dot O R G website ಇದೆ, ಅದರಲ್ಲಿ ಸರಳವಾದ ರೀತಿಯಲ್ಲಿ ತಾವು ನೋಂದಣಿ ಮಾಡ್ಕೋಬಹುದು. ದಯವಿಟ್ಟು ನೋಂದಣಿ ಮಾಡಿಕೊಳ್ಳಿ, ಯಾಕಂದರೆ ಎಲ್ಲ ಲಾಜಿಸ್ಟಿಕ್ಸ್ಗೆ ಮತ್ತು ಎಫೆಕ್ಟಿವ್ ಆರ್ಗನೈಸೇಷನ್ಗೆ ಒಂದು ಅನುಕೂಲ ಆಗುತ್ತದೆ. ಈ ಕಾರ್ಯಕ್ರಮ ಡಿಸೆಂಬರ್ ಇಪ್ಪತ್ತು ಎರಡು ಸಾವಿರ ಇಪ್ಪತ್ತೈದು ಶನಿವಾರ ದಿವಸ ಉದ್ಘಾಟನೆಗೊಳ್ಳಲಿದೆ. ಡಿಸೆಂಬರ್ ಇಪ್ಪತ್ತೆರಡು ಎರಡು ಸಾವಿರ ಇಪ್ಪತ್ತೈದು ಸೋಮವಾರದಂದು ವ್ಯಾಲಿಡಿಕ್ಟರಿ ಪ್ರೋಗ್ರಾಮ್ ನಡೆಯಲಿದೆ. ಇದು ಮೂರು ದಿವಸಗಳ ಕಾಲ C C R I Central Coffee Research Institute, ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆ, ಬಾಳೆಹೊನ್ನೂರು, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಆಯೋಜನೆ ಮಾಡಲಾಗಿದೆ.
ಒಳ್ಳೆಯದು ಸರ್, ತಮ್ಮ ಬಿಡುವಿಲ್ಲದ ಒತ್ತಡದ ನಡುವೆಯೂ ಕೂಡ ಬಿಡುವನ್ನ ಮಾಡಿಕೊಂಡು ಜನಸಾಮಾನ್ಯರ ಹಿತದೃಷ್ಟಿಯಿಂದ, ಕಾಫಿ ಬೆಳೆಗಾರರ ಹಿತದೃಷ್ಟಿಯಿಂದ ಏನು ಭಾರತೀಯ ಕಾಫಿ ಮಂಡಳಿ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಮಾನೋತ್ಸವವನ್ನು ಆಚರಣೆಯನ್ನ ಮಾಡ್ತಾ ಇದೆಯೋ ಆ ಆಚರಣಾ ಸಮಾರಂಭ ಹೇಗಿರುತ್ತೆ, ಮಹೋತ್ಸವ ಹೇಗೆ ನಡೆಯುತ್ತೆ, ಎಲ್ಲಿ ಜರುಗುತ್ತೆ, ಏನೆಲ್ಲ ವಿಶೇಷತೆಗಳು ಇರುತ್ತೆ ಅನ್ನುವಂಥ ವಿಚಾರಗಳನ್ನ ಬಹಳ ವಿವರವಾಗಿ ನಮ್ಮ ಕೇಳುಗರಿಗೆ ತಾವು ತಿಳಿಸಿಕೊಟ್ರಿ. ತಮಗೆ ಧನ್ಯವಾದಗಳು. ನಮಸ್ಕಾರ.
ಎಲ್ಲ ಸಮಸ್ತ ಶ್ರೋತರಿಗೆ, ಬೆಳೆಗಾರರಿಗೆ ಮತ್ತು ಎಲ್ಲ ನಮ್ಮ ಕಾಫಿ ಸೆಕ್ಟರ್ ಸ್ಟೇಕ್ ಹೋಲ್ಡರ್ಸ್ಗೆ, ಎಲ್ಲ coffee lovers, entire sector value ಚೈನಲ್ಲಿರುವ ಎಲ್ಲರೂ ಕೂಡ ಮತ್ತೊಮ್ಮೆ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳು. ಎಲ್ಲರೂ ಭಾಗವಹಿಸೋಣ, ಎಲ್ಲರದು ನಮ್ಮ ಎಲ್ಲರ ಕಾರ್ಯಕ್ರಮ ಅಂತ ಇದನ್ನು ಯಶಸ್ವಿ ಮಾಡೋಣ. ಧನ್ಯವಾದಗಳು.
ಇದುವರೆಗೆ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಮಾನೋತ್ಸವ ಆಚರಣೆಯ ಅಂಗವಾಗಿ ಹಮ್ಮಿಕೊಂಡಿರುವ ವಿವಿಧ ಕಾರ್ಯಕ್ರಮಗಳ ಕುರಿತಂತೆ ಬೆಂಗಳೂರಿನ ಕೇಂದ್ರೀಯ ಕಾಫಿ ಮಂಡಳಿಯ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಎಂ ಕೂರ್ಮಾರಾವ್ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ಇವರನ್ನ ಸಂದರ್ಶಿಸಿದವರು ಅರಕಲಗೂಡು ವಿ ಮಧುಸೂದನ್.